ಈಗ ಮೊನ್ನೆ ಓಪನ್ ಮಾಡಿಲ್ಲ ಅವರು, rowdy ಶೀಟರ್ಸ್ ಮೇಲೆ ಓಪನ್ ಮಾಡಿದ್ರು. ಅವರಿಬ್ಬರು ಪರಪ್ಪನಗ್ರಹದಲ್ಲಿ.
ಹೆಸರಿನಿಂದ ಯಾಕೆ ಯಾಕೆ ಏನು ಹೆದರ್ಸ್ಬೇಕಾ ನೀವು? ಮತ್ತೆ ಯಾಕೆ ಆ ಥರ ಕಟಿಂಗ್ ಮಾಡ್ಸಕ್ಕೆ ಬರಲ್ಲ? ಯಾವ ಕೇಸ್ ನಿಂದು? ಹಾಂ, ಮತ್ತೆ ಯಾಕೆ ಕರ್ಕೊಂಡು ಹೋಗಿದ್ದಾರೆ? ನಡೆ.
ಇಲ್ಲ.
ಏನಾಗಿದೆ ಕೋರ್ಟ್ನಲ್ಲಿ? ಜಜ್ಮೆಂಟು ನೋಡಿ, ಒಂದು ಆಕಾರ ನೋಡಿ ಅಲ್ಲಿ ಬಾಯ್ ಕಡೆ
ಯಾಕೆ ನೀಟಾಗಿ ಇರೋಕ್ಕಾಗಲ್ವಾ? ಏನು ರೋಗನ?
ಏನಾಗಿದೆ?
ಎಲ್ಲ ಕೇಳಿದಾಗ ಏನೋ ಒಂದು ಬಂದ್ಬಿಡ್ತೈತೆ.
ಹಾಂ,
ಏನು ಎಲ್ಲಿ ಮನೆ?
ಕಲ್ಕೆರೆ ಸರ್.
ಕಲ್ಕೆರೆ.
ಎಷ್ಟು ಕೇಸ್ ನಿನ್ನ ಮೇಲೆ?
ಮಲ್ಗನ್ ಸರ್, ಗಲಾಟೆ 7 ಊರು ಗಲಾಟೆ ಸರ್.
ಹಾಂ, ಊರ್ಗಲಾಟೆ. ಹ್ಞೂ, ನೀನು ನೋಡಿದ್ರೆ ಗೊತ್ತಾಗ್ತದೆ.
ಇಲ್ಲ ಸರ್, ಚಾರ್ಜ್ ಆಗಿದೆ
ನಡೆ. ಅವನೇ ಅವನು? ಹ್ಞೂ,
ಅಣ್ಣ, rowdy parade.
ರವಿ ಹಿಂದೆ ಬರವಿ.
ಜಯರಾಮ. ಮರ್ಡರ್ ಕೇಸ್ ಇದ್ದಾರೆ, ಯಾರೂ ಬಂದಿಲ್ಲ ಅವರಲ್ಲಿ? ರಾಜು,
ಕೆಲವರು JIC ಇದ್ದಾರೆ sir, murder case. Total local 49 sir. Total local 6 members.
ಇವನು ಅವತ್ತ ಏನೋ ವಾರ್ನಿಂಗ್ ಕೊಟ್ಟಿದ್ದೆ ನನಗೆ? ಲಾಸ್ಟ್ anekal ಸ್ಟೇಷನಲ್ಲಿ ಏನು ವಾರ್ನಿಂಗ್ ಕೊಟ್ಟಿತ್ತು ನಿನಗೆ?
ಇಲ್ಲ ಸರ್.
ಬಂದಿದ್ದಲ್ಲ ನೀನು?
ಇಲ್ಲ ಸರ್,
ಹಾಂ, ಏನು ವಾರ್ನಿಂಗ್ ಕೊಟ್ಟಿತ್ತು ಅವತ್ತು?
ಯಾವುದೂ ನಂದಿಲ್ಲ ಸರ್ ಕೇಸು. 5 ವರ್ಷದಿಂದ ಯಾವುದೂ ಒಂದು ಇಲ್ಲ.
ಹ್ಞೂ, ಮತ್ತೆ ಯಾಕೆ ಇಲ್ಲಿ ಇದು ಈ ಥರ ಆಕಾರ ಯಾಕೆ?
ಯಾವುದು ಯಾವುದು ಇಲ್ಲ ಸರ್.
ಇದು ನೋಡಿದ್ರೆ ನೀನು ಸುಧಾರಣೆ ಆದಂಗೆ ಅನಿಸ್ತದ?
ಇಲ್ಲ ಸರ್, ಊರಲ್ಲಿದ್ದೆ ಸರ್ 2 ತಿಂಗಳು.
ಹಾಂ
ಊರಲ್ಲಿಂದ ನಿನ್ನೆ ಬಂದೆ ಸರ್.
ಹಾಂ, ನಿನ್ನೆ ಬಂದರೆ ಗೊತ್ತಿಲ್ವಾ ನಿನಗೆ?
ಎಲ್ಲ ಕರೆದ ತಕ್ಷಣ ಬಂದಿದ್ದೀನಿ ಸರ್. ಕರೆದಾಗೆಲ್ಲ ಬರ್ತಾ ಇರ್ತೀನಿ ಸರ್.
ಕರೆದಾಗೆಲ್ಲ ಬರ್ತೀಯ ನೀನು, ನಿನ್ನ ವೇಷಭೂಷಣ ಚೇಂಜ್ ಆಗಿಲ್ಲಲ್ಲ?
ಹಾಂ ಸರ್.
ಹಾಂ, ಯಾಕಂದರೆ ಜನರನ್ನ ನೋಡಿ ಹೆದರ್ಸ್ಬೇಕಂತನ? ಮತ್ತೇನಾಯ್ತು ಲಾಸ್ಟ್ ಟೈಮ್ ನಾನು ಹೇಳಿದ್ದೆ ನಾನು ನಿನಗೆ, ನಿನ್ನ ಕಟ್ಟಿಗೆ ನೋಡು, ನಿನ್ನ ದಾಡಿ ನೋಡು, ಬ್ಲ್ಯಾಕ್ ಶರ್ಟ್ ನೋಡು, ಹಾಂ, ನೀನು ನೋಡಿ ಹೆದರ್ಬೇಕೆಲ್ಲರೂ.
ಇಲ್ಲ ಸರ್, ಚೆನ್ನಾಗಿ ಊರಲ್ಲಿದ್ದೆ ಸರ್.
ಮತ್ತೆ ಯಾಕೆ ಚೇಂಜ್ ಆಗಿಲ್ಲ?
2 ತಿಂಗಳು ಹುಷಾರಿಲ್ಲ, ಹಂಗೆ ಬಂದೆ ಸರ್.
ಇದರಲ್ಲಿದ್ದಾರೆ ಯಾರು? ಬನ್ನೇರುಘಟ್ಟ ರೇಪ್ ಮಾಡಿ ಕೇಸ್ ಜೈಲ್ನಾಗಿದ್ದಾರೆಲ್ಲ, ಅವರೆಲ್ಲ ಜೇಸಿ ಇದ್ದಾರ?
ಸರ್.
ಸೋಮ, ಅದು ಇದು ಕಗ್ಲಿಪುರದವನು
ಹಾಂ, ಸೋಮ.
ಸೋಮಶೇಖರ್.
ಹಾಂ,
ಲೋಕಲಲ್ಲಿ ಮಾತ್ರ 4 ಜನ ಆಬ್ಸೆಂಟ್ ಇದ್ದಾರೆ ಸರ್.
ಹ್ಞೂ,
ಅವರು 395 ಒಂದು ಕೇಸಲ್ಲಿ ಮಾಡಿದ್ದಾರೆ ಸರ್ 4 ಜನ.
ಪ್ರತಿಯೊಬ್ಬರಿಗೆ ಹಾಕ್ತೀವಿ. ಹಾಂ, ಏನು ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಕ್ರಿಯೇಟ್ ಮಾಡ್ತಾರೆ, ಇನ್ನೋಸೆಂಟ್ ಹುಡುಗರಿಗೆಲ್ಲ ಹಾಂ ದಾರಿ ತಪ್ಪಿಸ್ತಾರೆ ಎಲ್ಲರೂ ಸೇರಿ. ಯಾವ್ಯಾವ ಇದ್ದಾರೆ ಗೊತ್ತಿದೆ ನಮಗೆ.
5 ನಿಮಿಷ ಮಾಡ್ತೀರಾ? 5 ನಿಮಿಷ.
5 ನಿಮಿಷ ಮಾಡಿ, 5 ನಿಮಿಷ ಮಾಡಿದೆ rowdy parade.
ಒಬ್ಬನೇ ಒಬ್ಬನೇ ಇವನು ಯಾವ ನನ್ನ ಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ಇರಲ್ಲ ನಾಲಾಯಕರು, ಯಾವನು ಇರಬಾರ್ದು ಸೋಷಿಯಲ್ ಮೀಡಿಯಾದಲ್ಲಿ.
5 ನಿಮಿಷ ಮಾಡಿದೆ rowdy parade.
ನಿಮ್ಮ ನಿಮ್ಮ ಅಕೌಂಟ್ಗಳನ್ನ ಅಲ್ಲಿಂದ ಡಿಲೀಟ್ ಮಾಡ್ಕೊಂಡ್ರೆ ಒಳ್ಳೆಯದು.
ನಿಂದೆ ಬಾ.
ಆ ಅಕೌಂಟ್ಗಳು ನಮ್ಮ ಕೈಗೆ ಈಗಾಗಲೇ ಸಿಕ್ಕಿದ್ದಾವೆ. ಡಿಲೀಟ್ ಆಗಲಿಲ್ಲ ಅಂತಂದರೆ ನಾವು ಮಾಡ್ತೀವಿ.
ಮಂಜಣ್ಣ.
ಫೇಸ್ಬುಕ್ ಆಯಿತು, ಇನ್ಸ್ಟಾಗ್ರಾಮ್ ಆಯಿತು, ಬೇರೆ ಬೇರೆ ಏನೇನು ಪ್ಲ್ಯಾಟ್ಫಾರ್ಮ್ ಇದೆ ಎಲ್ಲ ಗೊತ್ತಿದೆ, ಯಾವ್ಯಾವ ಏನೇನು ಮಾಡ್ತಾ ಇದ್ದಾರೆ ಅಂತೇಳಿ ಮಾಡಿ ನೋಡ್ತೀವಿ ನಾವು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.